ಎಸ್ ನೋಡಿ ಫ್ರೆಂಡ್ಸ್, mekkejhola ಬಿತ್ತನೆ ದಿನವಿಡೀ ಭಾರಿ ಮಳೆ. ರೈತರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ರೈತರು ನೋಡಿ ಬೆಳಗ್ಗೆ 5:30ಗೆ ಹೋಗಿ ಸಾಲು ಹೊಡೆದು ಗೊಬ್ಬರ ಹಾಕಿ ಎಷ್ಟು ಕಷ್ಟಪಡ್ತಾರೆ. ಕಂಟಿನ್ಯೂಸ್ಸಾಗಿ ಇವತ್ತು ಕಂಟಿನ್ಯೂಸ್ ಮಳೆ ಬೇರೆ ಬಂತು, ಬೀಜ ಗೊಬ್ಬರ ಎಲ್ಲ ವೇಸ್ಟ್ ಆಯಿತು. ಬಟ್ ಬೆಳಗ್ಗೆ 11, 11:30 ತನಕ ಫುಲ್ ಬರವಿತ್ತು. ಎಸ್, ಆ ಟೈಮಲ್ಲಿ ಬಿತ್ತನೆ ಮಾಡಿರೋದು ನೋಡಿ, ಗೊಬ್ಬರ ಹಾಕ್ತಿದ್ದಾರೆ ರೈತರು. ಟ್ಯಾಕ್ಟ್ರಿಗೆ ಸಾಲು ಹೊಡೆದಿರೋದು, ಗೊಬ್ಬರ ಹಾಕ್ತಿದ್ದೀವಿ. ಗೊಬ್ಬರ ಹಾಕೋದ್ರೊಳಗೆ ಕೂಲರ್ ಬರೋದ್ರಾಗೆ ಗೊಬ್ಬರನ ಒಂದು 2.5 ಎಕರೆ ಹಾಕಿದ್ವಿ. ಆಲ್ರೆಡಿ ಕೂಲರ್ ಬಂದರು ಒಂದು 10 ಜನ. ಎಲ್ಲರೂ ಸಹ ಸಣ್ಣ ಮಕ್ಕಳು ಸಹ ಬಂದು ಬೀಜ ಹಾಕ್ತಿದ್ದಾರೆ, ಬೇಗ ಮುಗೀಲಿ ಅಂತ. ನೋಡಿ, 9 ಇಂಚು ಒಂದು ಗೇಣಿ ಒಂದೊಂದು ಹಾಕ್ತಾ ಹಾಕ್ತಾ ಹೋಗ್ತಾರೆ mekkejholana. ಒಂದು 2.5ರಿಂದ 3 ಎಕರೆ ಬಿತ್ತನೆ ಮಾಡಿದ್ವಿ. ನಿಯರ್ 4 ಎಕರೆ ಬರುತ್ತೆ. ಎಸ್, ನಾವು ಬಿತ್ತನೆ ಮಾಡ್ದಂಗೆ ಟ್ಯಾಕ್ಟ್ರು ಸಹ ಹಿಂದೆನೇ ಕಂಬತ್ತಿ ಮಾಡ್ತು. ಆ ಟೈಮಲ್ಲಿ ಮಳೆ ಇರಲಿಲ್ಲ ಆ ಟೈಮಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬಂತು. ಕಂಟಿನ್ಯೂಸ್ ಆಗಿ ಮಳೆ ಸ್ಟಾರ್ಟ್ ಆಗುತ್ತೆ ಇವಾಗ ನೋಡಿ. ಟ್ಯಾಕ್ಟ್ರು ಸಹ ದಿನವಿಡೀ ಟ್ಯಾಕ್ಟ್ರಿ ನಾವು ಬೀಜ ಹಾಕೋಕ್ರೆ ಬೇರೆಯವ್ರ ಕಂಬತ್ತಿಗೆ ಮಾಡೋದು, ನಮ್ಮ ಬೀಜ ಹಾಕಾದ ತಕ್ಷಣ ನಮ್ದು ಬಂದು ಕಂಬತ್ತಿಗೆ ಮಾಡೋದು. ಮಧ್ಯಾಹ್ನ ಊಟನೂ ಸಹ ಮಾಡಲ್ಲ ರೈತರು, ಸುಮ್ಮ ಬೇಗ ಮುಗೀಲಿ ಅಂತ ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾಯಿರ್ತಾರೆ. ಒಳ್ಳೆ ಡ್ರೈವರು. ಆ ಟ್ಯಾಕ್ಟ್ರಿಗೆ ಏನಪ್ಪ ಅಂದರೆ ಸಾಂಗ್ ಇದ್ಬಿಟ್ರೆ ಮುಗೀತು, ಸುಮ್ಮ ಹೊಡಿ ಹೊಡಿ ಹೊಡಿತಾ ಇರ್ತಾರೆ. ಹಾಂ, ಸ್ಟಾರ್ಟ್ ಆಯ್ತು ನೋಡಿರಿ ಮಳೆ. ನೋಡಿ, ಕಂಟಿನ್ಯೂಸ್ ಆಗಿ ಮಳೆ, ಗಾಳಿ, ಚಳಿ. ಆಗ ಆ ಚಳಿಗೆ ಸಹ ಬೀಜ ಹಾಕಿದ್ವಿ, ಗೊಬ್ಬರ ಹಾಕಿದ್ವಿ. ಬರ್ತಾ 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 ಜಾಸ್ತಿ ಮಳೆ ಆಯಿತು. ಎಸ್, ಎಲ್ಲರೂ ಕರ್ಕೊಂಡು ಮನೆಗೆ ವಾಪಸ್ ಬಂದ್ವಿ. ಮಳೆ ಬರ್ತಿಂತ ಮುಂಚೆ ಬೇಗ ಬೇಗ ಕಂಬತ್ತಿಗೆ ಮಾಡ್ತಿರೋದು ನೋಡಿ, ಎಷ್ಟು ಕಷ್ಟಪಡ್ತಾರೆ. ಲಾಸ್ಟಿಗೆ ಬೇರೆ ಬೆಲೆ ಸಿಗಲ್ಲ, ಬೆಲೆ ಸಿಗಲ್ಲ ರೈತರಿಗೆ, ಮಾಡಿದ ಸಾಲ ಸಹ ತೀರಲ್ಲ. Thank you friends. ನೋಡಿ, ಲೈಕ್ ಮಾಡಿ.